Hi friends, MD all in one Kannada info ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರ್ಡ್ ಮಾಡಿಸಿದರೆ ಪ್ರತಿ ತಿಂಗಳು ನಿಮಗೆ 3,000 ಹಣ ಬರುತ್ತದೆ. ಈ ಒಂದು ಕಾರ್ಡನ್ನು ಮಾಡಿಸಿದರೆ ಸಾಕು, ಸಾಕಷ್ಟು ಬೆನಿಫಿಟ್ಗಳನ್ನು ಪಡೆಯಬಹುದು. ಈ ಒಂದೇ ಒಂದು ಕಾರ್ಡ್ ಇದ್ದರೆ ಸಾಕು. ಯಾವುದು ಈ ಕಾರ್ಡ್ ಮತ್ತು ಯಾರಿಗೆ ಈ ಕಾರ್ಡ್ ಅಪ್ಲಿಕೇಬಲ್ ಆಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಮತ್ತು ಸಾಕಷ್ಟು ಜನ ಇನ್ಫಾರ್ಮೇಷನ್ ಮಾತ್ರ ತಿಳ್ಕೊತಿದ್ದೀರಾ, ಚಾನಲ್ನ ಮಾತ್ರ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲಿಂದ ಇನ್ಫಾರ್ಮೇಷನ್ ತಿಳ್ಕೊತಿದ್ದೀರಾ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬನ್ನಿ ಫ್ರೆಂಡ್ಸ್, ಈ ಒಂದು ಕಾರ್ಡ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಹಾಗೆ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರ್ಡ್ಗೆ ಯಾರು ಬೇಕಾದರೂ ಅರ್ಜಿ ಸಲ್ಲಿಸ್ಬೋದು. ಅಂದರೆ ಬೋತ್ ಮೇಲ್ ಆ್ಯಂಡ್ ಫೀಮೇಲ್ ಮತ್ತು ಈ ಒಂದು ಅರ್ಜಿನ ಸಲ್ಲಿಸ್ಬೋದು. ಆದರೆ ನಿಮಗೆ 18 ವರ್ಷ ಆಗಿರಬೇಕು ಮತ್ತು 60 ವರ್ಷದೊಳಗೆ ನಿಮ್ಮ ಒಂದು ಏಜ್ ಇರಬೇಕಾಗುತ್ತೆ. ಈ ಒಂದು ಕಾರ್ಡ್ನ ಬೆನಿಫಿಟ್ಗಳು ಏನು ಅಂತ ನೋಡೋದಾದರೆ, ಮೊದಲನೇದಾಗಿ ನೋಡೋದಾದರೆ ನಿಮ್ಮ ಒಂದು ಮಕ್ಕಳಿಗೆ ಇದರಿಂದ ಸ್ಕಾಲರ್ಶಿಪ್ ಬರುತ್ತದೆ. ಮತ್ತು ಇದರೊಂದಿಗೆ ನಿಮಗೆ ಏನಾದರೂ ಹುಷಾರಿಲ್ಲ ಅಂದರೆ ಹಾಸ್ಪಿಟಲ್ ಅಮೌಂಟಲ್ಲೂ ಸಹ ನಿಮಗೆ ಒಂದು ಸಬ್ಸಿಡಿನ ಕೊಡ್ತಾರೆ. ಹಾಗೆ ಇನ್ನೊಂದು ಬೆನಿಫಿಟ್ನ ನೋಡೋದಾದರೆ, ನಿಮ್ಮ ಒಂದು ಮಕ್ಕಳಿಗೆ ಮದುವೆಯನ್ನು ಮಾಡ್ತೀನಿ ಅಂದರೆ 1 ಲಕ್ಷ ಸಹಾಯಧನವನ್ನು ಈ ಒಂದು ಕಾರ್ಡ್ಗೆ ಕೊಡ್ತಾರೆ. ಮತ್ತು ಲಾಸ್ಟ್ನೇದು ಅಂದರೆ, ಯಾರು ಈ ಒಂದು ಕಾರ್ಡ್ನ ಮಾಡಿಸ್ತೀರಾ ಫ್ರೆಂಡ್ಸ್, ಏನಾದರೂ ಡೆತ್ ಏನಾದರೂ ಆದರೆ ನಿಮ್ಮ ಒಂದು ಕುಟುಂಬಕ್ಕೆ ಹಣ ಸಹಾಯನ ಮಾಡ್ತಾರೆ. ಮತ್ತೆ ಫ್ರೆಂಡ್ಸ್, ಯಾವುದು ಈ ಕಾರ್ಡ್ ಅಂತ ನೀವು ಕೇಳ್ಬೋದು. ಈ ಒಂದು ಕಾರ್ಡ್ ಯಾವುದು ಅಂದರೆ labourcard ಫ್ರೆಂಡ್ಸ್. ಮತ್ತು ಈ ಒಂದು ಲೇಬರ್ ಕಾರ್ಡ್ನ ನೀವು ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಲೇಬರ್ ಕಾರ್ಡ್ನ ಮಾಡಿಸ್ಕೋಬೋದು. ಹಾಗೆ ಈ ಲೇಬರ್ ಡಿಪಾರ್ಟ್ಮೆಂಟ್ ಪ್ರತಿಯೊಂದು ಡಿಸ್ಟಿಕ್ಕಲ್ಲೂ ಇರುತ್ತೆ ಫ್ರೆಂಡ್ಸ್. ಈ ಒಂದು labourcard ಮಾಡಿಸೋದಾದರೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಹಾಗೆ ನಿಮ್ಮ ಒಂದು ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಫಾರ್ಮನ್ನು ಕೊಡ್ತಾರೆ. ಆ ಫಾರ್ಮ್ನ ಫಿಲ್ ಮಾಡಿ ಅಪ್ಲೈನ ಮಾಡಿದರೆ ನಿಮ್ಮ ಒಂದು labourcard ನಿಮ್ಮ ಕೈಯಲ್ಲಿ ಇರುತ್ತೆ ನೋಡಿ ಫ್ರೆಂಡ್ಸ್. ಹಾಗೆ ನಿಮಗೆ 3,000 ರೂಪಾಯಿ ಹೇಗೆ ಬರುತ್ತೆ ಅಂತ ನೋಡೋದಾದರೆ, ನಿಮಗೆ ಒಂದು 60 ವರ್ಷ ಆದಮೇಲೆ ಲೇಬರ್ ಡಿಪಾರ್ಟ್ಮೆಂಟ್ ಅವರೇ ನಿಮಗೆ ಪ್ರತಿ ತಿಂಗಳು 3,000 ರೂಪಾಯಿನ ಕೊಡ್ತಾರೆ. ಹಾಗೆ ಫ್ರೆಂಡ್ಸ್, ಈ ಒಂದು ಕಾರ್ಡ್ ಯಾರು ಪಡಿಬೋದು ಅಂತ ನೋಡೋದಾದರೆ, ಕಟ್ಟಡ ಕಾರ್ಮಿಕರು ಮಾತ್ರ ಲೇಬರ್ ಕಾರ್ಡ್ನ ಪಡಿಬೋದು ಫ್ರೆಂಡ್ಸ್. ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುತ್ತಾ ಮತ್ತೆ ಇನ್ನಷ್ಟು ಅಪ್ಡೇಟ್ಸ್ ಬೇಕಾದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you all.